ಬೇಸಿಗೆ ಟೈಮ್ನಲ್ಲಿ ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂತ ಅನಿಸ್ತಿದೆಯಾ? ಆಫೀಸ್ ಕೆಲಸ, ಟ್ರಾಫಿಕ್ ಕಿರಿಕಿರಿಯಿಂದ ಸ್ವಲ್ಪ ರಿಲ್ಯಾಕ್ಸ್ ಬೇಕು ಅಂತಿದ್ದೀರಾ? ಕರ್ನಾಟಕದಲ್ಲಿ ಯಾವುದಾದ್ರೂ ಪ್ಲೇಸ್ಗೆ ಟ್ರಿಪ್ ಮಾಡಬೇಕು ಒಂದೆರಡು ದಿನ ಅಂತ ಹೇಳಿ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಹಾಗಿದ್ರೆ ನೀವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಈ ಒಂದು ಸ್ಥಳಗಳಿಗೆ ನೀವು ಹೋಗ್ಬೋದು ಅಂತ ಕರ್ನಾಟಕದ 10 ಸ್ಥಳಗಳನ್ನು ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanada subscriber ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಬೆಟ್ಟಗಳ ಸಾಲಿನಲ್ಲಿ ಕಾಫಿನಾಡಿನ ಸೌಂದರ್ಯ. ಚಿಕ್ಕಮಗಳೂರು ಕೂಡ ಕರ್ನಾಟಕದ ಪ್ರಮುಖ ಬೆಟ್ಟಗಳನ್ನು ಒಡಲಲ್ಲಿ ಇಟ್ಟುಕೊಂಡಿರುವ ಜಿಲ್ಲೆ. ಮುಳ್ಳಯ್ಯನಗಿರಿ ಅತಿ ಎತ್ತರದ ಬೆಟ್ಟ. ತುಟ್ಟ ತುದಿ ಏರಿ ಸುತ್ತಲೂ ಕಣ್ಣು ಹಾಯಿಸಿದಾಗ ಆಗುವ ಮಜವೇ ಬೇರೆ. ಅಷ್ಟರ ಮಟ್ಟಿಗೆ ಅಲ್ಲಿನ ಸೌಂದರ್ಯ ನಮ್ಮನ್ನ ರಿಲ್ಯಾಕ್ಸ್ ಮೋಡ್ಗೆ ಕರೆದುಕೊಂಡು ಹೋಗುತ್ತೆ. ಇದರೊಟ್ಟಿಗೆ ಚಿಕ್ಕಮಗಳೂರು ಜಿಲ್ಲೆಯ ಕೆಮ್ಮಣ್ಣುಗುಂಡಿ ಕೂಡ ಭದ್ರಾ ಅರಣ್ಯ ಪ್ರದೇಶದ ಸಫಾರಿ, ಕಲ್ಲತ್ತಗಿರಿ ಜಲಪಾತದ ಸೊಬಗು ಬೇಸಿಗೆಯಲ್ಲಿ ಖುಷಿಯನ್ನ ಕೊಡಲಿದೆ. ಕಬಿನಿ ಹಿನ್ನೀರು ಬೇಸಿಗೆಯಲ್ಲಿ ತಂಪು. ಮೈಸೂರು ಜಿಲ್ಲೆಯ ನಾಗರಹೊಳೆ ಹಾಗೂ ಬಂಡೀಪುರ ಅರಣ್ಯದ ನಡುವೆ ಹಂಚಿ ಹೋಗಿರುವ ಕಬಿನಿ ಹಿನ್ನೀರು ಕೂಡ ಬೇಸಿಗೆಗೆ ಉತ್ತಮ ಪ್ರವಾಸಿ ತಾಣ. ನಾಗರಹೊಳೆ ಕಾಡಿನ ನಡುವಿನ ಸಫಾರಿಯೊಂದಿಗೆ ಕಬಿನಿ ಹಿನ್ನೀರಿಗೂ ಹೋದರೆ ಅಲ್ಲಿ ಬೋಟಿಂಗ್ ಕೂಡ ಹೋಗಬಹುದು. ರೆಸಾರ್ಟ್ ಮೂಲಕ ಬೋಟಿಂಗ್ ವ್ಯವಸ್ಥೆ ಇದೆ. ಅರಣ್ಯ ಇಲಾಖೆಯಿಂದ HD ಕೋಟೆ ತಾಲೂಕಿನ ದುಮ್ಮನಕಟ್ಟೆ ಬಳಿ ಅರಣ್ಯ ಇಲಾಖೆ ಸಫಾರಿ ವ್ಯವಸ್ಥೆ ಇದೆ. ಮೊದಲೇ ನೀವು ಪ್ಲಾನ್ ಮಾಡಿದರೆ ಕಬಿನಿ ಹಿನ್ನೀರು ಭಾಗದ ಹೋಮ್ ಸ್ಟೇಗಳಲ್ಲಿ ಉಳಿದು ದಿನ ಕಳೆಯಬಹುದು. ಟಿಪ್ಪುವಿನ ಬೇಸಿಗೆ ಅರಮನೆ ಯಾವಾಗಲೂ ಕೂಲ್. ಮಂಡ್ಯ ಜಿಲ್ಲೆಯ ಮತ್ತೊಂದು ಕಾವೇರಿ ತೀರದ ಪ್ರವಾಸಿ ತಾಣ ಶ್ರೀರಂಗಪಟ್ಟಣ. ಟಿಪ್ಪುವಿನ ಬೇಸಿಗೆ ಅರಮನೆ ಯಾವಾಗಲೂ ಕೂಲ್ ಆಗಿರುತ್ತದೆ. ಆ ರೀತಿಯಲ್ಲೇ ಅದನ್ನು ನಿರ್ಮಿಸಲಾಗಿದೆ. ಸಮೀಪದಲ್ಲಿಯೇ ಗೋಸಾಯಿ ಘಾಟ್ ಇದ್ದು ಇಲ್ಲಿ ಮಕ್ಕಳೊಂದಿಗೆ ಆಟವಾಡಲು ಕಾವೇರಿ ನದಿಯ ಪಾತ್ರ ಅವಕಾಶ ಮಾಡಿಕೊಡುತ್ತದೆ. ಸಂಗಮ ಪ್ರದೇಶವೂ ಇದೆ. ನಿಮಿಷಾಂಬ ದೇಗುಲದ ಸಮೀಪದಲ್ಲಿಯೂ ಕಾವೇರಿ ತೀರದ ಸವಿಯನ್ನ ಸವಿಯಬಹುದು. ಶ್ರೀರಂಗಪಟ್ಟಣದಿಂದ 15 ಕಿಲೋಮೀಟರ್ ದೂರದಲ್ಲಿ ಬಲಮುರಿ ಇದ್ದು ಇದು ಕೂಡ ಕಾವೇರಿ ನದಿಯ ನೈಸರ್ಗಿಕ ತಾಣ. ಇಲ್ಲಿಯೂ ನೀರಿನಲ್ಲಿ ಕುಟುಂಬದೊಂದಿಗೆ ಕಳೆಯಲು ಅವಕಾಶವಿದೆ. ಮಲೆನಾಡಿನಲ್ಲಿ ಕೊಡಚಾದ್ರಿ ಬೆಟ್ಟ ಸಾಲು. ಶಿವಮೊಗ್ಗ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಹಂಚಿ ಹೋಗಿರುವ ಕೊಡಚಾದ್ರಿ ಭೇಟಿಗೂ ಬೇಸಿಗೆಗೆ ಉತ್ತಮ. ಕೊಡಚಾದ್ರಿ ಬೆಟ್ಟವನ್ನ ಏರಿ ಬಂದ್ರೆ ದೇಹ ಪುಳಕಿತವಾಗುವುದಂತೂ ಖಚಿತ. ಅಷ್ಟು ಎತ್ತರದಲ್ಲಿದೆ ಕೊಡಚಾದ್ರಿ ಬೆಟ್ಟಗಳ ಸಾಲು. ಇಲ್ಲಿ ಮೊದಲೇ ಬುಕ್ಕಿಂಗ್ ಮಾಡಿಕೊಂಡು ಹೋದರೆ ಟ್ರೆಕ್ಕಿಂಗಿಗೂ ಅವಕಾಶವಿದೆ. ಸಮೀಪದಲ್ಲಿ ಸಿಗಂದೂರು ದೇಗುಲ ದರ್ಶನ ಮಾಡಬಹುದು, ಲಾಂಚ್ ಪಯಣ ಮಾಡಬಹುದು, ಕೊಲ್ಲೂರು ಸೌಪರ್ಣಿಕ ನದಿ ಸ್ನಾನ, ಮೂಕಾಂಬಿಕೆ ದರ್ಶನವನ್ನು ನೀವು ಮಾಡಬಹುದು.
ಸಕಲೇಶಪುರ ಕೂಡ ಬೇಸಿಗೆಯಲ್ಲಿ ಸೂಪರ್. ಹಾಸನ ಜಿಲ್ಲೆಯ ಸಕಲೇಶಪುರ ಕೂಡ ಬೇಸಿಗೆ ವೇಳೆ ನಮ್ಮ ಪ್ರವಾಸದ ಅತ್ಯುತ್ತಮ ಆಯ್ಕೆ ಆಗಬಹುದು. ಸಕಲೇಶಪುರ ಬಳಿ ಇರುವ ಬೆಟ್ಟಗಳ ಸಾಲುಗಳು ಕೋಟೆಯನ್ನ ವೀಕ್ಷಿಸಲು ಅವಕಾಶವಿದೆ. ಸಕಲೇಶಪುರ ಸುತ್ತಮುತ್ತ ಹಸಿರು ಪರಿಸರದ ನಡುವೆ ಹಲವು ಹೋಮ್ ಸ್ಟೇ ರೆಸಾರ್ಟ್ಗಳ ಸೇವೆಯು ಬಿಸಿಲ ಜಳಕ್ಕೆ ಕೊಂಚ ನಿರಾಳವನ್ನು ನೀಡಬಹುದು. ಬಿಸಿಲೆ ಘಾಟ್ ಪಯಣವು ಮುದ ಕೊಡಬಹುದು. ಸಮೀಪವೇ ಬೇಲೂರು, ಹಳೆಬೀಡು ಕೂಡ ಇರುವುದರಿಂದ ಪ್ರವಾಸದ ಭಾಗ ಮಾಡಿಕೊಳ್ಳಬಹುದು. ಕಾಡಿನ ನಡುವೆ ಹರಿಯುವ ಕಾವೇರಿ. ಕಾವೇರಿ ತೀರದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಮಂಡ್ಯ ಜಿಲ್ಲೆಯ ಮುತ್ತತ್ತಿ ಪ್ರಮುಖವಾದದ್ದು. ಕಾವೇರಿ ನದಿ ಹರಿಯುವ ಮುತ್ತತ್ತಿಯಲ್ಲಿ ಆಂಜನೇಯ ಸ್ವಾಮಿ ದೇಗುಲವಿದೆ. ಕಾಡಿನ ನಡುವೆ ಹರಿಯುವ ಕಾವೇರಿ ನದಿಯು ಪ್ರಕೃತಿ ಸೊಬಗನ್ನು ಹೆಚ್ಚಿಸಲಿದೆ. ಇಲ್ಲಿನ ಆಹ್ಲಾದಕರ ಸನ್ನಿವೇಶ ಖಂಡಿತವಾಗಿಯೂ ಮನಸ್ಸಿಗೆ ಮುದ ನೀಡುತ್ತದೆ. ವಿಶ್ವದಲ್ಲೇ ವಿಶಿಷ್ಟ ಎನಿಸಬಹುದಾದ ಮಹಶೀರ್ ಮೀನು ಇಲ್ಲಿನ ವಿಶೇಷ. ಕಾವೇರಿ ನದಿಯಲ್ಲಿ ಇವುಗಳನ್ನು ಹಿಡಿಯುವ ಸಾಹಸ ಚಟುವಟಿಕೆಗಳನ್ನು ರೆಸಾರ್ಟ್ಗಳು ನಡೆಸುತ್ತಿವೆ. ಬೆಂಗಳೂರು ಹಾಗೂ ಮೈಸೂರಿನ ಹತ್ತಿರದಲ್ಲೇ ಇದೆ ಮುತ್ತತ್ತಿ. ಕೈ ಬೀಸಿ ಕರೆಯುತ್ತೆ ಕನಕಪುರ ಸಂಗಮ. ಇನ್ನು ಬೆಂಗಳೂರು ಸಮೀಪದಲ್ಲೇ ಇರುವ ಕನಕಪುರ ತಾಲೂಕಿನ ಸಂಗಮವು ಬೇಸಿಗೆಗೆ ಉತ್ತಮ ತಾಣ. ಇಲ್ಲಿ ಕಾವೇರಿ ನದಿ ಸಂಗಮ ರೂಪವಾಗಿ ಮುಂದೆ ಮೇಕೆದಾಟಿಗೆ ಹೋಗುವ ತಾಣವಿದೆ. ಇಲ್ಲಿಯೂ ಅರಣ್ಯ ಪ್ರದೇಶವೂ ಇರುವುದರಿಂದ ಹಸಿರು ವಾತಾವರಣ ಚೆನ್ನಾಗಿದೆ. ಕಾವೇರಿ ನದಿಯಲ್ಲಿ ಕುಟುಂಬದೊಂದಿಗೆ ಕಳೆಯಲು ಸೂಕ್ತ ತಾಣವೂ ಆಗಿದೆ. ಅಲ್ಲಿಂದ ಮೇಕೆದಾಟಿಗೂ ಹೋಗಿ ಕಾವೇರಿ ನದಿ ತಿರುವಿನಿಂದ ರೂಪಿಸಿರುವ ಕಲಾಕೃತಿಗಳನ್ನು ನೋಡಿಕೊಂಡು ಬರುವುದು. ಈ ಭಾಗದಲ್ಲೂ ಹೋಮ್ ಸ್ಟೇ ವ್ಯವಸ್ಥೆಗಳಿವೆ. ದಾಂಡೇಲಿ ಬೇಸಿಗೆ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ತಾಣ. ಉತ್ತರ ಕನ್ನಡ ಜಿಲ್ಲೆಯ ಕಾಳಿ ನದಿ ಸಮೀಪದಲ್ಲೇ ಹರಿಯುವ ಹಾಗೂ ಪಶ್ಚಿಮ ಘಟ್ಟಗಳ ದಟ್ಟ ಅರಣ್ಯ ಪ್ರದೇಶದಲ್ಲಿ ಹೊಂದಿಕೊಂಡಿರುವ ದಾಂಡೇಲಿ ಬೇಸಿಗೆ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ತಾಣ. ಕಾಳಿ ನದಿ ರಾಫ್ಟಿಂಗ್ ಸಹಿತ ಹಲವು ಚಟುವಟಿಕೆಗಳನ್ನು ಇಲ್ಲಿ ಮಾಡಬಹುದು. ಇದು ಮನಸ್ಸಿಗೆ ಮುದ ನೀಡಲಿದೆ. ಸಮೀಪದಲ್ಲಿಯೇ ಸೈಕ್ಸ್ ಪಾಯಿಂಟ್, ಅಣಿಶಿ ಅರಣ್ಯ ಸಫಾರಿಗೂ ಅವಕಾಶವಿದೆ. ಅಲ್ಲಿಂದ ಡ್ರೈವ್ ಕೂಡ ಮಾಡಿಕೊಂಡು ಕಾರವಾರದವರೆಗೂ ಹೋಗಬಹುದು. ಇದು ಕೂಡ ಮುದ ನೀಡುವ ಮಾರ್ಗವೇ. ಕೊಡಗಿನಲ್ಲಿ ಪ್ರವಾಸಿಗರಿಗೆ ಸ್ವರ್ಗ. ಕೊಡಗು ಜಿಲ್ಲೆ ಬೇಸಿಗೆಯಲ್ಲಿನ ಪ್ರವಾಸಕ್ಕೆ ಅತ್ಯುತ್ತಮ ತಾಣ. ಕಾವೇರಿ ಉಗಮಸ್ಥಾನದ ಜೊತೆಗೆ ನದಿ ಹರಿವು ಹಲವು ತಾಣಗಳು ಇಲ್ಲಿವೆ. ಕೊಡಗು ಜಿಲ್ಲೆಯು ಹಲವು ಬೆಟ್ಟ ಗುಡ್ಡಗಳ ಸಾಲಿನ ಪ್ರವಾಸಿ ತಾಣಗಳಿಗೆ ಹೋಗಬಹುದು. ಸೋಮವಾರಪೇಟೆ ತಾಲೂಕಿನ, ವಿರಾಜಪೇಟೆ ತಾಲೂಕಿನ ತಾಣಗಳು ಚೆನ್ನಾಗಿವೆ. ಕುಶಾಲನಗರ ಸಮೀಪದ ನಿಸರ್ಗಧಾಮ, ದುಬಾರೆ ಕೂಡ ಪ್ರವಾಸಿಗರಿಗೆ ಉತ್ತಮ ಆಯ್ಕೆ. ಕಾವೇರಿ ನದಿಯಲ್ಲಿ ಮಿಂದೇಳುವ ಅವಕಾಶವೂ ಇಲ್ಲಿದೆ. ಆನೆ ಶಿಬಿರ ಭೇಟಿಯು ಮಜಾ ನೀಡುತ್ತದೆ. ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಭೇಟಿ ಕೊಡಿ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟ ಬೇಸಿಗೆಯಲ್ಲಿ ಕಳೆಯಲು ಉತ್ತಮ ಆಯ್ಕೆಯಾಗಬಹುದು. ಎತ್ತರದ ಬೆಟ್ಟ, ಸುತ್ತಲೂ ಹಸಿರು ವಾತಾವರಣ, ಅರಣ್ಯ ಪ್ರದೇಶ ಇಲ್ಲಿ ಉಷ್ಣಾಂಶ ಕಡಿಮೆಯಾಗಲು ಕಾರಣ. ಬೆಟ್ಟದಲ್ಲಿ ರಂಗನಾಥ ಸ್ವಾಮಿ ದೇಗುಲವೂ ಇದೆ. ದೇಗುಲದಿಂದ ನಿಂತು ನೋಡಿದರೆ ಸುತ್ತಲೂ ಹಸಿರು ವಾತಾವರಣ, ವನ್ಯಜೀವಿಗಳ ಸಂಚಾರವೂ ನೋಡಬಹುದು. ಸಮೀಪದಲ್ಲಿಯೇ ಕೆಗೋಡಿ ಅರಣ್ಯ ಪ್ರದೇಶ ಇರುವುದರಿಂದ ಅಲ್ಲಿಗೂ ಹೋಗಿ ಬರಬಹುದು. ನೋಡಿ, ಇವಿಷ್ಟು ನೀವು ಬೇಸಿಗೆಯಲ್ಲಿ ಭೇಟಿ ಕೊಡಬಹುದಾದ ನಮ್ಮ ರಾಜ್ಯದಲ್ಲೇ ಇರುವ ಪ್ರವಾಸಿ ತಾಣಗಳು. ನೀವು ಯಾವಾಗ ಬೇಕಾದರೂ ಈ ಪ್ಲೇಸ್ಗೆ ಹೋಗಿ ಬರ್ಬೋದು. ನಮಸ್ಕಾರ.